ಎಲ್ಲರಿಗೂ ನಮಸ್ಕಾರ. ಹೋದ ವಾರ ನಾವೆಲ್ಲರೂ ಕರ್ನಾಟಕದ ಸಾಂಸ್ಕೃತಿಕ ಹಬ್ಬ ಸಾಹಿತ್ಯದ ಸಂಭ್ರಮ ಕ್ಷಣಗಳಲ್ಲಿ ಮುಳುಗಿ ಹೋಗಿದ್ವಿ. ಅದಕ್ಕೆ ಕಾರಣಕರ್ತರಾದ ವೀರಲೋಕ ಸಂಸ್ಥೆಯ ಮುಖ್ಯಸ್ಥರು, ವಿಷ್ಣು ಸೇನಾ ಸಮಿತಿಯ ಅಧ್ಯಕ್ಷರು, ಕನ್ನಡ ಹೆಮ್ಮೆಯ ಸುಪುತ್ರರು, ಮಹಾನ್ ಚೈತನ್ಯದ ವ್ಯಕ್ತಿತ್ವದವರು ಆದಂಥ ವೀರಕಪುತ್ರ ಶ್ರೀನಿವಾಸ್ ಅವರಿಗೆ ಅತ್ಯಂತ ಹೃದಯಪೂರ್ವಕ ಧನ್ಯವಾದ ಅರ್ಪಿಸ್ತಾ, ಈ ಪುಸ್ತಕ ಸಂತೆ ಅನ್ನೋ ಕಾರ್ಯಕ್ರಮ ಅವ್ರನ್ನ 3 ದಿವಸ ವಿಜೃಂಭಣೆಯಿಂದ ನಡೆಸಿದ್ರು. ಇಡೀ ಕರ್ನಾಟಕದಲ್ಲಿ ಬಹುಶಃ ಈ ರೀತಿಯಾದಂಥ ಒಂದು ವಿಶೇಷವಾದ ಪುಸ್ತಕ ಸಂತೆ ಕಾರ್ಯಕ್ರಮನ ಯಾರೇ ಆಯೋಜಕರು ಆಯೋಜಿಸಿರಲಿಲ್ಲ. ಅದು ಸರ್ಕಾರದ ಮಟ್ಟದಲ್ಲಿರ್ಬೋದು, ಪ್ರೈವೇಟ್ ಮಟ್ಟದಲ್ಲಿರ್ಬೋದು, ಕಾರ್ಪೊರೇಟ್ ಮಟ್ಟದಲ್ಲಿರ್ಬೋದು. ಆದರೆ ಅದನ್ನು ನಮ್ಮ ವೀರಕಪುತ್ರ ಶ್ರೀನಿವಾಸ್ ಅವರು 3 ದಿವಸದ ಪುಸ್ತಕ ಸಂತೆ ಅನ್ನೋ ಕಾರ್ಯಕ್ರಮದಲ್ಲಿ ಕನ್ನಡಿಗರನ್ನ ಎಲ್ಲರನ್ನೂ ಬಡಿದೆಬ್ಬಿಸಿದ್ದಾರೆ ಅಂತ ಹೇಳಬೇಕಾಗತ್ತೆ. ಕನ್ನಡತನ ಉಳಿಸೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಕನ್ನಡ ಅಂಬೆಗೆ ಶರಣಾಗಿದ್ದಾರೆ, ಈ ರೀತಿ ಕನ್ನಡದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಎಷ್ಟು ನಾವು ಕೃತಜ್ಞತರಾಗಿದ್ದರೂ ಸಾಲದು ಅನಿಸುತ್ತೆ. ಈ ರೀತಿಯ ಮನಸ್ಸುಗಳು, ಈ ರೀತಿಯ ವಿಶಿಷ್ಟವಾದ ಯೋಚನೆಗಳು, ಈ ರೀತಿಯ ಸಾಂಸ್ಕೃತಿಕ ರಾಯಭಾರಿಗಳು ಇನ್ನಷ್ಟು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಬರಲಿ ಅಂತ ಅನಿಸುತ್ತೆ. ಈಗ ನಾವು ಇನ್ನು ನಮ್ಮ ಹಿರಿಯರನ್ನೆಲ್ಲ ನಾವು ಉದಾಹರಣೆ ಕೊಡ್ತಾ ಇದ್ವಿ. ಆದರೆ ಈಗಿನ ಯಂಗ್ ಜನ್ರೇಷನಲ್ಲಿ ನಾವು ಮಿಡ್ಲ್ ಏಜ್ ಆದಂಥ ನಮ್ಮಂಥ ಜನ್ರೇಷನ್ಗಳಲ್ಲಿ ನಾವು ಈಗ ಸಾಂಸ್ಕೃತಿಕ ರಾಯಭಾರಿಯಾಗಿ ವೀರಕಪುತ್ರ ಶ್ರೀನಿವಾಸ್ ಅವರನ್ನ ನೋಡ್ತಾ ಇದ್ದೀವಿ. ಅದನ್ನು ನೋಡಿ ಹೆಮ್ಮೆ ಪಡ್ತಾ ಇದ್ದೀವಿ, ಖುಷಿ ಪಡ್ತಾ ಇದ್ದೀವಿ. ಹಾಗೆ ಅವ್ರು ಹಾಗೆ ಆಗಬೇಕು ಅಂತ ನಮಗೆ ಒಂದು ಮನಸ್ಸಿಗೆ ಅನ್ನಿಸ್ತಾ ಇದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ. ಅಂದರೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಕನ್ನಡತನನ ಮೆರ್ಸೋಕ್ಕೆ ವೀರಕಪುತ್ರ ಶ್ರೀನಿವಾಸ್ ಜೊತೆ ನಾವೆಲ್ಲ ಕೈ ಜೋಡಿಸ್ತೀವಿ, ಅವ್ರ ಜೊತೆ ಇರ್ತೀವಿ. ಮುಂದೆ ನಾವು ಅವರೆಲ್ಲ ಅವ್ರು ಏನು ಯೋಜನೆಗಳು ಹಾಕ್ಕೊಟ್ಟಿದ್ದಾರೆ, ನಮ್ಮ ಹಿರಿಯರು ಹಾಕ್ಕೊಟ್ಟಿದ್ದನ್ನ ಈಗ ನಮ್ಮ ವೀರಕಪುತ್ರ ಶ್ರೀನಿವಾಸ್ ಅವರು ಮಾಡ್ತಿದ್ದಾರೆ. ಈಗ ಅವರು ನಮಗೆ ಒಂದು ರೀತಿ ಒಂದು ರೋಲ್ ಮಾಡೆಲ್ ಆಗಿದ್ದಾರೆ. ಅವ್ರು ಹಾಕ್ಕೊಟ್ಟ ಇಂಥ ವಿಚಾರಗಳನ್ನು ನಾವೆಲ್ಲ ಪಾಲಿಸಬೇಕು, ಕನ್ನಡತನ ಉಳಿಸ್ಬೇಕು, ಕನ್ನಡನ ಮಾತಾಡಬೇಕು, ಕನ್ನಡ ಭಾಷೆಯನ್ನು ಉಳಿಸ್ಬೇಕು, ಕನ್ನಡ ಪುಸ್ತಕನ ಓದಬೇಕು, ಕನ್ನಡ ಸಾಹಿತ್ಯಕ್ಕೆ ಗೌರವ ಕೊಡಬೇಕು, ಕರ್ನಾಟಕದ ಸಾಂಸ್ಕೃತಿಕ ವಿಚಾರಗಳಲ್ಲಿ ನಾವೆಲ್ಲರೂ ತೊಡಗಿಸ್ಕೊಳ್ಬೇಕು ಅನ್ನೋದೇ ಒಂದು ಬಹಳ ಹೆಮ್ಮೆಯ ವಿಚಾರ. ಅದು ತೊಡಗಿಸ್ಕೊಂಡಾಗ ನಮ್ಮ ಕನ್ನಡತನ ಉಳಿಯುತ್ತೆ ಅಂತ ವೀರಕಪುತ್ರ ಶ್ರೀನಿವಾಸ್ ಅವರು ನಿರೂಪಿಸಿದ್ದಾರೆ. ಅವರ 3 ದಿನಗಳು ಬಹಳ ಅದ್ಭುತವಾಗಿತ್ತು. ಅವರು ಎಕ್ಸ್ಪೆಕ್ಟ್ ಮಾಡಿರಲ್ಲ ಅಥವಾ ನಾವುಗಳು ಎಕ್ಸ್ಪೆಕ್ಟ್ ಮಾಡಿರಲ್ಲ, ಇಷ್ಟು ಜನ ಸೇರ್ತಾರೆ, ಇಷ್ಟು ಕನ್ನಡಿಗರು ಒಂದುಗೂಡ್ತಾರೆ ಒಂದು ಕಾರ್ಯಕ್ರಮದಲ್ಲಿ. ಅಂದರೆ ಎಲ್ಲ ರೀತಿಯ ಜಾತಿ, ಮತ, ಧರ್ಮ ಭೇದ ಎಲ್ಲ ಬಿಟ್ಟು ಒಂದು ಪುಸ್ತಕ ಸಂತೆಗೆ ಇಷ್ಟು ಜನ ಸೇರಿಸಿದ್ದು ಕನ್ನಡಿಗರಾದ ನಮ್ಮೆಲ್ಲರಿಗೂ ಹೆಮ್ಮೆ. ಕನ್ನಡದ ಮನಸ್ಸುಗಳಿಗೆ ಒಂಥರ ತಂಪೆರೆದಿದ್ದಾರೆ ಅಂತ ಹೇಳಬೇಕು. ಕನ್ನಡ ಈಗ ಸ್ವಲ್ಪ ಕಾರ್ಪೊರೇಟ್ ಕಲ್ಚರಲ್ಲಿ, ವೆಸ್ಟರ್ನ್ ಕಲ್ಚರಲ್ಲಿ ಸ್ವಲ್ಪ ಮಾಯ ಆಗ್ತಿದೆ. ಆದರೆ ಮಾಯ ಆಗ್ತಿಲ್ಲ, ಕನ್ನಡಿಗರು ಇದ್ದಾರೆ, ಕನ್ನಡಿಗರು ಮುಂದೆ ಬರ್ತಾರೆ, ಅವ್ರಿಗೊಂದು ವೇದಿಕೆ ಬೇಕು ಅಂತ ತೋರಿಸ್ಕೊಟ್ಟರು ವೀರಕಪುತ್ರ ಶ್ರೀನಿವಾಸರು. ಆ ವೇದಿಕೆನ ಕ್ರಿಯೇಟ್ ಮಾಡಿ ಆ ವೇದಿಕೆಯಲ್ಲಿ ಸಾಹಿತ್ಯ ಆಸಕ್ತರನ್ನ ಒಂದುಗೂಡಿಸಿ ಸಂಗೀತ ಜೊತೆಗೆ ಮಕ್ಕಳ ಸಂಗೀತ, ಮಕ್ಕಳ ಸಾಹಿತ್ಯದ ಕಡೆ ಗಮನ ಕೊಟ್ಟು, ಹಾಗೆ ಓದುಗರನ್ನ ಮತ್ತು ಪ್ರಕಾಶಕರನ್ನ ಪ್ಲಸ್ ಓದುಗರನ್ನ ಪ್ಲಸ್ ಲೇಖಕರನ್ನ ಭೇಟಿ ಮಾಡಿಸಿ ಅದ್ಭುತವಾದ ಕಾರ್ಯಕ್ರಮ ನಿರೂಪಿಸಿ 3 ದಿವಸನ ನಮ್ಮೆಲ್ಲರನ್ನೂ ಮಂತ್ರಮುಗ್ಧರಾಗಿಸಿದ್ದಾರೆ ಅಂತ ಹೇಳೋಕ್ಕೆ ಖುಷಿಯಾಗುತ್ತೆ. ಅಲ್ಲಿ ಎಲ್ಲ ವಲಯದವರು ಇದ್ದರು, ರಾಜಕೀಯದವರು ಇದ್ದರು, ಕ್ರೀಡಾಂಗಣದಲ್ಲಿ ತೊಡಗಿಸ್ಕೊಂಡವರು ಬಂದಿದ್ದರು, ನಾನು ಅಬ್ಸರ್ವ್ ಮಾಡಿದೆ. ಆಮೇಲೆ ಎಲ್ಲ ಸಿನಿಮಾ ಕ್ಷೇತ್ರದವರು ಬಂದಿದ್ದರು, ಎಲ್ಲ ಕ್ಷೇತ್ರದಲ್ಲೂ ಬಂದು ಕನ್ನಡ ಪುಸ್ತಕ ಕೊಂಡ್ಕೋಬೇಕು ಅಂತ ಬಂದು ಪುಸ್ತಕ ಕೊಂಡ್ಕೊಂಡು ಆ ಸಂಭ್ರಮದ ಕ್ಷಣಗಳನ್ನು ಸವಿದು ಅಲ್ಲಿ ನಡೆದಂಥ ಗೋಷ್ಠಿಗಳು, ಅಲ್ಲಿ ನಡೆದಂಥ ಸಂವಾದಗಳನ್ನ ಆನಂದಿಸಿ ಸಂಗೀತನ ಸಂತೋಷಪಟ್ಟು, ಜೊತೆಗೆ ಕಡೆ ದಿವಸ ರಾಮಾಯಣಮ್ಮನ ನಾಟಕನ ತುಂಬ ಅದ್ಭುತವಾಗಿ ಯೋಜನೆ ಮಾಡಿದಂಥ ವೀರಕಪುತ್ರ ಶ್ರೀನಿವಾಸ್ ಅವರಿಗೆ, ಈ ಒಂದು ಮಹಾನ್ ಕೆಲಸ ಮಾಡಿದಂಥ ಶ್ರೀನಿವಾಸ್ ಪುತ್ರ ಮತ್ತು ಅವರೆಲ್ಲ ಸದಸ್ಯರುಗಳಿಗೆ, ವೀರಲೋಕದ ಸರ್ವ ಟೀಮ್ ಮೆಂಬರ್ಸ್ಗೆ, ಪ್ರತಿಯೊಬ್ಬರಿಗೂ, ಅವರ ವಾಲಂಟಿಯರ್ಸ್ಗೆ, ಅಲ್ಲಿ ಇದ್ದಂಥ ಎಲ್ಲ ಕನ್ನಡ ಮನಸ್ಸುಗಳಿಗೆ, ಅದನ್ನು ಹಾರೈಸಕ್ಕೆ ಬಂದಂಥ ಹಿರಿಯರಿಗೆ, ಅದನ್ನು ಗೌರವಿಸಿದ ಎಲ್ಲ ರಂಗದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೆ ಹೃದಯಪೂರ್ವಕ ಧನ್ಯವಾದ ಅರ್ಪಿಸ್ತೀನಿ. ಈ ರೀತಿ ಕಾರ್ಯಕ್ರಮಗಳು ಇನ್ನಷ್ಟು ಅತಿ ಹೆಚ್ಚು ಆಗಾಗ ಆಗ್ತಾ ಇದ್ರೆ ಒಳ್ಳೇದು ಅನ್ಸುತ್ತೆ. ವರ್ಷಕ್ಕೆ ಏನಾದ್ರು ಬಂದ 6 ಮಂತ್ಸ್ಗೂ ಮಾಡ್ಬೋದು ಅನ್ಸುತ್ತೆ, ಬಟ್ ಬಹುಶಃ ಕಷ್ಟ ಆಗುತ್ತೆ. ಬಟ್ ಆದರೆ ಅಟ್ಲೀಸ್ಟ್ ವರ್ಷಕ್ಕೆ ಒಂದ್ಸಲ ಪ್ರತಿ ವರ್ಷ ಈ ರೀತಿ ಒಂದು ಪುಸ್ತಕ ಸಂತೆ ನಡೀತಾ ಇರಲಿ, ಸಾಹಿತ್ಯ ಕ್ಷೇತ್ರ ಇನ್ನಷ್ಟು ಮುಂದೆ ಬರಲಿ. ಸಿನಿಮಾ ಕ್ಷೇತ್ರ ಹೇಗೆ ನಾವು ಹೆಚ್ಚಿಗೆ ಗಮನ ಕೊಡ್ತೀವಿ, ಹಾಗೆ ಸಾಹಿತ್ಯ ಕ್ಷೇತ್ರಕ್ಕೂ ಗಮನ ಕೊಟ್ಟು ಸಾಹಿತ್ಯವನ್ನು ಬೆಳೆಸಿದ್ರೆ ನಮ್ಮ ಕನ್ನಡತನ ಉಳಿಯುತ್ತೆ ಅಂತ ನನ್ನ ಅನಿಸಿಕೆ ಕೂಡ. ವೀರಕಪುತ್ರ ಶ್ರೀನಿವಾಸ್ ಸರ್, ಶಬಾಷ್ ಅಂತ ಅಷ್ಟೇ ಹೇಳ್ಬೋದು. ನಿಮ್ಮ ಚೈತನ್ಯ ನೋಡಿ ನನಗೆ ನಿಮ್ಮಲ್ಲಿ ನಿಮ್ಮ ಜೊತೆ ನಾನೊಬ್ಬ ವಾಲಂಟಿಯರ್ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳೋಕ್ಕೆ ಕನ್ನಡದ ಅಭಿಮಾನಿಯಾಗಿ ನಾನು ನಿಮಗೆ ಕೃತಜ್ಞತೆ ಅರ್ಪಿಸ್ತಾ ಇದ್ದೀನಿ. ಇಂತಹ ಮನಸ್ಸನ್ನು, ಇಂತಹ ವಿಚಾರನ ನಮ್ಮೆಲ್ಲ ತುಂಬಿದ್ದಕ್ಕೆ ನಿಮಗೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು. ನೀವೇನೇ ಕೆಲಸ ಮಾಡಿದ್ರು ಅದು ವಿಷ್ಣು ವಿಚಾರದಲ್ಲಿರ್ಬೋದು, ವಿಷ್ಣು ಸರ್ ವಿಚಾರದಲ್ಲಿರ್ಬೋದು, ಕನ್ನಡ ಸಾಹಿತ್ಯ ವಿಚಾರದಲ್ಲಿರ್ಬೋದು, ಸಾಮಾಜಿಕ ಕಳಕಳಿ ಉಳಿಯುವಂಥ ಕೆಲಸಗಳು ಮಾಡೋದ್ರಲ್ಲಿರ್ಬೋದು, ನಾವೆಲ್ಲರೂ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ, ನಿಮ್ಮ ಜೊತೆ ಹಿಂದೆ ಇರ್ತೀವಿ ಅಂತ ಭರವಸೆ ನೀಡ್ತಾ ಇಂತಹ ಕಾರ್ಯಕ್ರಮ ಮಾಡಿಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಕೃತಜ್ಞತೆಗಳು, ಅಭಿನಂದನೆಗಳು. ಸ್ವಲ್ಪ ತಡವಾಯಿತು, ನಾನು ಆಫೀಸ್ ಕೆಲಸದ ಮೇಲೆ ಬ್ಯುಸಿ ಇದ್ದೆ, ಹಾಗಾಗಿ ಸ್ವಲ್ಪ ಒಂದು 4-5 ದಿವಸ ಆದಮೇಲೆ ಒಂದು ವಾರ ಬಿಟ್ಟೆ ನನಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಒಳ್ಳೆಯದಾಗಲಿ sir. Jai Hind, Jai Karnataka. Thank you sir. ಧನ್ಯವಾದಗಳು ಸರ್.